Hi friends, welcome back to G K kitchen YouTube channel. ಇವತ್ತು ನಾನು ಎಳ್ನೀರಿನಿಂದ ಒಂದು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಾಮೂಲಿ ಇವಾಗ ನಿಂಬೆಹಣ್ಣಿನ ಜ್ಯೂಸ್ ಎಲ್ಲ ಕುಡ್ದಿರ್ತೀರ ನೀವು, ಅದೇ ಥರ ಇದು ಸ್ವಲ್ಪ ಎಳ್ನೀರು ಜ್ಯೂಸು ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ನೋಡಿ, ಒಂದು ಎಳ್ನೀರು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ, ಮತ್ತು ಎರಡು ಏಲಕ್ಕಿ ಕಾಯಿ, ಒಂದು ನಿಂಬೆಹಣ್ಣು, ಸ್ವಲ್ಪ ಪುದೀನ ಸೊಪ್ಪು. ಇವಾಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಚಿಕ್ಕ ಜಾರ್ಗೆ ಎರಡು ಏಲಕ್ಕಿ ಕಾಯಿನ ಮೇಲ್ಗಡೆ ಸಿಪ್ಪೆ ತೆಗ್ಕೊಂಡಿದ್ದೀನಿ, ಇದನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿನ ನಾನು ಮೇಲ್ಗಡೆ ಇರೋ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ಎರಡು ಗ್ಲಾಸ್ ಇಲ್ಲ ಮೂರು ಗ್ಲಾಸ್ ಆಗುತ್ತೆ. ಇದನ್ನು ಕಟ್ ಮಾಡಿ ರಸ ಮಾತ್ರ ತಕ್ಕೊಳ್ಳೋಣ ನಾವು. ಆಮೇಲೆ ಇದರಲ್ಲಿರೋ ಬೀಜ ಹಾಕೊಳ್ಕೊಬಿಡಿ, ಕಸರೆ ಬಂದ್ಬಿಡುತ್ತೆ. ನೋಡಿ, ತುಂಬಾ ಓವರ್ ಹೀಟ್ ಆಗಿದ್ದಾಗ ಈ ಥರ ಶುಂಠಿ ಮತ್ತು ನಿಂಬೆಹಣ್ಣು ಎಳ್ನೀರಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ತಂಪು ದೇಹಕ್ಕೆ. ನೋಡಿ, ಇವಾಗ ಬೀಜ ಎಲ್ಲ ತೆಗೆದಿದ್ದೀನಿ, ಇದಕ್ಕೆ ಹಿಂಡ್ಕೊಳ್ತೀನಿ ಇವಾಗ. ಇವಾಗ ನೋಡಿ, ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನ ಎಳ್ನೀರನ್ನ ಓಪನ್ ಮಾಡಿಕೊಂಡು ಅದ್ರ ನೀರು ತಗೊಳ್ಳೋಣ. ನೋಡಿ, ಇವಾಗ ಈ ಥರ ಓಪನ್ ಮಾಡ್ಕೊಂಡಿದ್ದೀನಿ. ನೀರಿನ ಇದನ್ನ ಒಂದು ಚೊಂಬಿಗೆ ಹಾಕೊಳ್ಳೋಣ. ಇವಾಗ ನಿಧಾನವಾಗಿ ಇದಕ್ಕೆ ಹಾಕೋದು. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ ಇವಾಗ. ಮತ್ತೆ ಇದರಲ್ಲಿ ಗಂಜಿ ಇರುತ್ತೆ ಲೇಯರಾಗಿ, ಅದನ್ನ ಒಂದು ಸ್ಪೂನಿಂದ ನಿಧಾನವಾಗಿ ತೆಗೆದುಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ. ಇದನ್ನ ಈ ನೀರೊಳಗೆ ಹಾಕೊಳ್ಳೋಣ. ನೋಡಿ, ಎಳ್ನೀರೆಲ್ಲ ಒಂದು ಚೊಂಬು ಹಾಕೊಂಡಿದ್ದೀನಿ. ಮತ್ತೆ ಇದು ಪೇಪರ್ ಗಂಜಿ ಥರ ಇದೆ, ಇದನ್ನು ಅಷ್ಟೇ. ಇದನ್ನೇನು ಜಾಸ್ತಿ ಬ್ಲೆಂಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಹಾಗೆ ಇರಲಿ. ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಇರೋ ತಿಳಿ ಎಳ್ನೀರನ್ನ ಈ ಮಿಕ್ಸಿ ಜಾರ್ಗೆ ಹಾಕಿ ಇದು ಚೆನ್ನಾಗಿ ರುಬ್ಕೊಳ್ಳೋಣ. ಇವಾಗ ಜಾಸ್ತಿ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇವಾಗ ಚೆನ್ನಾಗಿ ಇವಾಗ ಸ್ವಲ್ಪ ಎಳ್ನೀರು ಹಾಕೊಂಡು ಚೆನ್ನಾಗಿ ರುಬ್ಕೊಂಡಿದೀವಿ. ಇವಾಗ ನಿಂಬೆಹಣ್ಣು ಹಾಕೊಂಡಿರೋದ್ರಿಂದ ಇದಕ್ಕೆ ಸ್ವಲ್ಪ ಸಕ್ಕರೆ ಬೇಕಾಗುತ್ತೆ. ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕೊಳ್ಳೋಣ, ಯಾಕಂದ್ರೆ ಎಳ್ನೀರು ಕೂಡ ಸ್ವೀಟ್ ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ.
ನೋಡಿ, ಇವಾಗ ಇದನ್ನ ಸಕ್ಕರೆ ಹಾಕಿದ್ಮೇಲೆ ರುಬ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಸಕ್ಕರೆ ಬೇಡ ಅಂತಂದರೆ ಹಾಗೆ ಕೂಡ ಕುಡಿಬೋದು. ನೋಡಿ, ಸಕ್ಕರೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಎಳ್ನೀರು ಹಾಕ್ಕೊಂಡು ಇದರಿಂದ ಇದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ನಾವು ಇದು ಜ್ಯೂಸ್ ಕುಡಿಬೇಕಾದ್ರೆ ಈ ತೆಂಗಿನಕಾಯಿ ಎಳೆನೀರ್ದು ತೆಳುಗಿರುತ್ತಲ್ಲ ಇದು ಗಂಜಿ, ತುಂಬಾ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ ಫ್ಲೇವರು. ಮತ್ತು ಇದನ್ನು ನೀವು ರುಬ್ಬಿದ ಮೇಲೆ ಸೋಸ್ಕೊಳಕ್ಕೆ ಹೋಗ್ಬೇಡಿ, ನೀವು ಜ್ಯೂಸ್ ಮಾಡಿದೇ ವೇಸ್ಟ್ ಆಗಿಬಿಡುತ್ತೆ. ಈ ಥರ ಕುಡಿದ್ರೇ ಚೆನ್ನಾಗಿ. ನೋಡಿ, ನುಣ್ಣಗೆ ಇದನ್ನು ರುಬ್ಕೊಂಡ್ಬಿಟ್ರೆ ನಿಮ್ಗೆ ಯಾವುದೇ ರೀತಿ ಬಾಯಿ ಬಾಯಿಗೆ ಸಿಕ್ಕೋದಿಲ್ಲ. ಪುದೀನ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎರಡು ಮಿಕ್ಸ್ ಆಗಿದೆ, ಗ್ಲಾಸ್ಗೆ ಹಾಕೊಳ್ಳೋಣ. ನೋಡಿ, ಇವಾಗ ಎರಡು ಗ್ಲಾಸ್ಗೆ ನಾನು ಚಿಯಾ ಸೀಡ್ಸ್ನ ಒಂದು ಹತ್ತು ನಿಮಿಷ ಮುಂಚೆ ನೆನೆಸ್ಕೊಂಡಿದ್ದೀನಿ. ಇದನ್ನು ಹಾಕೋಣ. ಇದನ್ನು ಅಷ್ಟೇ ತುಂಬಾ ತಂಪು ಇದು ದೇಹಕ್ಕೆ. ಬೇಕಿದ್ರೆ ನೀವು ಹಾಕೋಬೋದು, ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿದಿರೇ ನಿಮ್ಗೇನು ಗೊತ್ತಾಗೋದಿಲ್ಲ. ನೋಡಿ, ಇದಕ್ಕೆ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಇವಾಗ ಬೇಕಿದ್ರೆ ನೀವು ಒಂದು ಐಸ್ ಕ್ಯೂಬ್ ಕೂಡ ಹಾಕೋಬೋದು, ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಮೇಲ್ಗಡೆ ಒಂದೊಂದು ಐಸ್ ಕ್ಯೂಬ್ ಹಾಕೊಳ್ತೀನಿ, ತಣ್ಣಗೆ ಚೆನ್ನಾಗಿರುತ್ತೆ ಕುಡಿಬೇಕಾದ್ರೆ. ನೋಡಿ, ಒಂದೊಂದೇ ಹಾಕೊಂಡಿದ್ದೀನಿ ಐಸ್ ಕ್ಯೂಬು. ಇವಾಗ ಫೈನಲಿ ನಿಮಗೆ ಇದು ಕುಡಿಯೋಕ್ಕೆ ಸಖತ್ತಾಗಿ ಸೂಪರಾಗಿ ರೆಡಿಯಾಗಿದೆ. ಹೆಂಗಿದ್ರು ಬೇಸಿಗೆಗಾಲ ಬರ್ತಾ ಇದೆಯಲ್ವಾ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಗ್ಲಾಸ್ ಮಾಡ್ಕೊಡ್ಬಿಟ್ರೆ ಯಾವುದೇ ರೀತಿ ನಮಗೆ ನಾಷ್ಟ ಆಗಲಿ ಊಟ ಆಗಲಿ ಕೇಳಿಸೋದಿಲ್ಲ. ಆದಷ್ಟು ನೀವು ಈಚೆ ಕಡೆ ಈ ಮೆರಿಂಡಾ, ಥಮ್ಸಪ್ಪು, ಪೆಪ್ಸಿ ಕುಡಿಯೋ ಬದಲು ಈ ಥರನೇ ಮನೇಲಿ ಫ್ರೆಶ್ ಆಗಿ ಕುಡಿಬೋದು. ಹೆಂಗಿದ್ರು ನೀವು ದೊಡ್ಡ ದೊಡ್ಡ ಜ್ಯೂಸ್ ಬಾಟ್ಲ್ಗಳಿಗೆಲ್ಲ ನೂರು ರೂಪಾಯಿ ಎಂಬತ್ತು ರೂಪಾಯಿ ಕೊಡ್ತಾರೆ. ಎಳ್ನೀರು ಹೇಗಿದ್ರು ಐವತ್ತು ರೂಪಾಯಿ, ಮನೇಲಿ ಮಿಕ್ಕಿದೆಲ್ಲ ಇರುತ್ತೆ. ಈ ಥರ ಮಾಡಿ ಕುಡಿಯೋದ್ರಿಂದ ಮೈಂಡು ಫ್ರೆಶ್ ಆಗಿರುತ್ತೆ, ಮತ್ತು ಹೊಟ್ಟೆ ಕೂಡ ಫ್ರೆಶ್ ಆಗಿರುತ್ತೆ. ಯಾವುದ್ಯಾವುದೋ ಕುಡಿದ್ಬಿಟ್ಟು ಸುಮ್ಮನೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.